ಎಸ್ ಐ ಪರೀಕ್ಷೆ ಇವತ್ತು ನಡೆಸ್ತಾ ಇದ್ದೇವೆ ನಾವು ಇದನ್ನು ಭಾಳ ಎಚ್ಚರಿಕೆಯಿಂದ ಏನು ಕಳೆದ ಬಾರಿ ಅಕ್ರಮ ಆಗಿತ್ತು ಅದು ಮತ್ತೆ ಮರುಕಳಿಸಬಾರದು ಅಂತೇಳಿ ಎಲ್ಲ ರೀತಿಯ ಕ್ರಮವನ್ನು ತೆಗೆದುಕೊಂಡು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಕೊಟ್ಟು ಕೋರ್ಟ್ನಲ್ಲಿ ಏನು ಆದೇಶ ಮಾಡಿದ್ರು ಇಂಡಿಪೆಂಡೆಂಟ್ ಏಜೆನ್ಸಿಗೆ ಕೊಡಬೇಕು ಅಂತ ಹೇಳಿ ಹೇಳಿದ್ವಿ ಹಾಗಾಗಿ ನಾವು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರಿಗೆ ಕೊಟ್ಟು ಮಾಡಿಸ್ತಾ ಇದ್ದೀವಿ ನನಗೆ ವಿಶ್ವಾಸ ಇದೆ ಯಾಕೆಂದರೆ ಎಲ್ಲ ಕ್ರಮಗಳನ್ನು ಕೂಡ ತಗೊಂಡಿದ್ದೇವೆ ಪೊಲೀಸ್ನವ್ರನ್ನ ಕೂಡ ಅದಕ್ಕೆ ಡಿಪ್ಲೈ ಮಾಡಿದ್ದೀವಿ ಸುಮಾರು ನೂರಕ್ಕೂ ಹೆಚ್ಚು ಸೆಂಟರ್ಸ್ಗಳಲ್ಲಿ ಎಕ್ಸಾಮಿನೇಷನ್ ನಡೆಯುತ್ತೆ ಐವತ್ನಾಲ್ಕು ಸಾವಿರ ಜನ ಅಭ್ಯರ್ಥಿಗಳು ಪರೀಕ್ಷೆ ಬರೀತಾರೆ ಬೇರೆ ಯಾವುದೇ ರೀತಿಯ ಆತಂಕ ಪರೀಕ್ಷೆ ಬರೆಯೋರಿಗೆ ಬೇಡ ಅಂತ ಹೇಳಿ ನಾನು ಈಗಾಗಲೇ ಹೇಳಿದ್ದೀನಿ ಎಲ್ಲ ಎಚ್ಚರಿಕೆಯನ್ನು ವಹಿಸಿದ್ದೇನೆ ನನಗೆ ವಿಶ್ವಾಸ ಇದೆ ಈ ಪರೀಕ್ಷೆ ಚೆನ್ನಾಗಿ ಆಗುತ್ತೆ ಯಾವುದೇ ಘಟನೆಗಳಿಂದ ಆಗುತ್ತೆ ಹೇಳಿ ನನಗೆ ವಿಶ್ವಾಸ ಸರ್ ಕಡೆ ಎಕ್ಸಾಮ್ ನಡೀತಾ ಇದೆ ಇನ್ನೊಂದು ಕಡೆ ಅಕ್ರಮದ ವರದಿ ಈಗ ಮುಖ್ಯಮಂತ್ರಿಗಳಿಗೆ ವರದಿ ಸಬ್ಮಿಷನ್ ಆಗಿದೆ ಇದ್ರ ಮೇಲೆ ಅದು ಕೊಡಲೇಬೇಕಲ್ಲ ಅವರು ವರದಿ ಕೊಟ್ಟಿದ್ದಾರೆ ಏನು ಅಂತ ನಾವು ನೋಡಿದರೆ ಅದಕ್ಕೆ ಅವರ ಏನು ರೆಕಮೆಂಡೇಶನ್ ಇದೆ ಅದನ್ನ ಸರ್ಕಾರದಲ್ಲಿ ನಾವು ಪರಿಶೀಲನೆ ಮಾಡಬೇಕು ಅದು ಯಾವ ರೀತಿ ಅವರು ರೆಕಮೆಂಡ್ ಮಾಡಿದ್ದಾರೆಲ್ಲ ಕ್ರಮಿದ್ದಾರೆ ಯಾವ ರೀತಿ ಮಾಡಬೇಕು ಅನ್ನೋದು ಮಾಡಿ ಕ್ರಮ ಮಾಡ್ತೀವಿ ಸರ್ ಹಿಂದೆ ಬಿಜೆಪಿ ನಾಯಕರ ಹೆಸರೆಲ್ಲ ಹೇಳ್ತಾ ಇದ್ರಿ ತಾವ್ ವಿರೋಧ ಪಕ್ಷದಲ್ಲಿದ್ದಾಗ ಆರಗ ಜ್ಞಾನೇಂದ್ರ ಅವ್ರ ಪಾತ್ರ ಇದೆ ರಾಜೀನಾಮೆ ಕೊಡಬೇಕು ಅಂತೆಲ್ಲ ಹೇಳಿದ್ರಿ ಈಗ ವರದಿ ಸಬ್ಮಿಷನ್ ಆಗಿದೆ ಇದ್ರ ಮೇಲೆ ಸರ್ಕಾರ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ನಾನು ಕೊಟ್ಟಿದ್ದಾರೆ ಅವರು ಸಂಪೂರ್ಣವಾಗಿ ನೋಡಿರ್ತಾರೆ ಅಂತ ಕಂಥ ವರದಿಯನ್ನ ನಾವೆಲ್ಲ ಕೂತ್ಕೊಂಡು ವಿಶ್ಲೇಷಣೆ ಮಾಡಿ ಮಾಡಿದ್ಮೇಲೆ ಸತ್ಯಾಸತ್ಯ ಹೊರಗೆ ಬಂದಿದೆ ಕೆಲವ್ರನ್ನ ಅವರು ಕರೆದಾಗ ಹೋಗಿಲ್ಲ ಕೆಲವರು ಕೆಲವರು ನೀವು ಬಂದು ಹೇಳಿಕೆ ಕೊಡಬೇಕು ಅಂತೇಳಿ ಅವರಿಗೆ ಕರೆದಾಗ ಕೂಡ ಅವ್ರು ಯಾರೂ ಅವ್ರಿಗೆ ಹೋಗಿಲ್ಲ ಅದು ಯಾವ ರೀತಿ ಸಂಪೂರ್ಣವಾದ ವರದಿಯಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡೋಣ ಸೊ ನಮ್ಮ ಈ ಎಕ್ಸಾಮ್ ಸಂದರ್ಭದಲ್ಲಿ ಆಡಿಯೋ ಒಂದು ಲೀಕ್ ಆಗಿತ್ತು ಸಬ್ಇನ್ಸ್ಪೆಕ್ಟರ್ ಸಿ ಸಿ ಜಿಯವರು ವಿಚಾರಣೆ ಮಾಡ್ತಾರೆ ಸೊ ಅದು ಈ ತನಕ ಇಲ್ಲ ಅದಕ್ಕೆ ಇದು ಅದಕ್ಕೆ ನಮ್ಮ ಪರೀಕ್ಷೆಗೆ ಏನು ಸಂಬಂಧ ಇಲ್ಲ ಅವರು ಅವರು ಹೇಳಿಕೆ ಕೊಟ್ಟಿರೋದು ಸಬ್ ಇನ್ಸ್ಪೆಕ್ಟ್ರು ನ ಇಂಟೆಲಿಜೆನ್ಸ್ನಲ್ಲಿ ಇನ್ಸ್ಪೆಕ್ಟರ್ ನಾನು ಯಾರಾದರೂ ಕೂಡ ಇನ್ನು ಇನ್ನೂ ಏನಾದರೂ ಆ್ಯಕ್ಟಿವಿಟೀಸ್ ಮಾಡ್ತಾರ ಅಂತೇಳಿ ನೋಡೋದಕ್ಕೋಸ್ಕರ ನಾನೇ ಒಂದು ಫೇಕ್ ಇದು ಮಾಡಿದೆ ಅಂತ ಹೇಳಿದ್ದಾರೆ ನಿಮಗೆ ಅದಕ್ಕೆ ಅವರು ಸಿ ಸಿ ಬಿನವರು ಕರೆ ತನಿಖೆ ಮಾಡ್ತಿದ್ದಾರೆ ತನಿಖೆ ಬಂದ ಮೇಲೆ ಗೊತ್ತಾಗುತ್ತೆ ಇದು ಅಥವಾ ಯಾರಾದರೂ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಅವರು ಹೇಳಿದ್ದೇನೆ ಕರೆಕ್ಟಾ ಅದನ್ನೆಲ್ಲ ನೋಡ್ತಾ ಇದ್ದಾರೆ ಬಟ್ ಅದಕ್ಕೂ ಈಗ ನಾನು ನಡೀತಾ ಇರ್ತಕ್ಕಂಥ ಪರೀಕ್ಷೆಗೂ ಯಾವುದೇ ಸಂಬಂಧ ಇಲ್ಲ ರಾಹುಲ್ ಗಾಂಧಿ ಅವರ ಪ್ರತಿಭಟನೆ ಅಂತ ನೋಡಿ ರಾಹುಲ್ ಗಾಂಧಿ ಅವರು ಹಿಂದೆ ಮೂರು ಸಾವಿರದ ಆರ್ನೂರು ಕಿಲೋಮೀಟ್ರ್ ಪಾದೆಯಕ್ರಮ ದೇಶದಲ್ಲಿ ಒಂದು ಒಳ್ಳೆಯ ವಾತಾವರಣ ಆಗಬೇಕು ನಮ್ಮಲ್ಲಿ ಏನು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಶಾಂತಿಯಿಂದ ಬಾಳ್ತಕ್ಕಂಥ ಅವಕಾಶಗಳಾಗಬೇಕು ಎಲ್ಲ ಧರ್ಮದವರಿಗೆ ಮತ್ತು ವರ್ಗದವರಿಗೆ ಅಂತೇಳಿ ಅವರು ಅದನ್ನು ಮುಂದೆ ಇಟ್ಕೊಂಡು ಪಾದಯಾತ್ರೆ ಮಾಡಿದ್ದಾರೆ ಅದು ಮುಂದುವರಿದ ಭಾಗ ಈಗ ಸುಮಾರು ಆರು ಸಾವಿರದ ಏಳ್ನೂರ ಹನ್ನೆರಡು ಕಿಲೋಮೀಟರನ್ನು ಕೆಲವು ಕಡೆ ಪಾದಯಾತ್ರೆ ಮಾಡ್ತಾರೆ ಕೆಲವು ಕಡೆ ಬಸ್ನಲ್ಲಿ ಹೋಗ್ತಾರೆ ಅದನ್ನು ಮಾಡೋದಕ್ಕೆ ಅದು ಇಲ್ಲ ಏನು ಅಲ್ಲಿನೂ ಯಾವುದೇ ರೀತಿ ಗಲಾಟೆಗಳು ಮಾಡಿಕೊಂಡು ಕೂಗಾಡ್ಕೊಂಡು ಗಿಟ್ ಹಾಕ್ಕೊಂಡು ಒಂದು ಶಾಂತಿಯ ಸಂದೇಶವನ್ನು ಅವರು ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ ಎಲ್ಲರಿಗೂ ಶಾಂತಿಯಿಂದ ಬಾಳ್ತಕ್ಕಂಥ ಅವಕಾಶಗಳಾಗಬೇಕು ಎಲ್ಲ ಧರ್ಮದವರಿಗೆ ವಿದ್ಯಾರ್ಥಿಗಳ ವರ್ಗದವರಿಗೆ ಅಂತೇಳಿ ಅವರು ಅದನ್ನು ಮುಂದೆ ಹಿಟ್ಕೊಂಡು ಪಾದಯಾತ್ರೆ ಮಾಡಿದ್ರು ಅದು ಮುಂದುವರಿದ ಭಾಗ ಈಗ ಸುಮಾರು ಆರು ಸಾವಿರದ ಏಳ್ನೂರ ಹನ್ನೆರಡು ಕಿಲೋಮೀಟರನ್ನು ಕೆಲವು ಕಡೆ ಪಾದಯಾತ್ರೆ ಮಾಡ್ತಾರೆ ಕೆಲವು ಕಡೆ ಬಸ್ನಲ್ಲಿ ಹೋಗ್ತಾರೆ ಅದನ್ನು ಮಾಡೋದಕ್ಕೆ ಅದು ಶಾಂತಿ ಇಲ್ಲ ಏನು ಅಲ್ಲಿನ ಯಾವುದೇ ರೀತಿ ಗಲಾಟೆಗಳು ಮಾಡಿಕೊಂಡು ಕೂಗಾಡ್ಕೊಂಡು ಕಿಚ್ಚು ಹಾಕ್ಕೊಂಡು ಮಾಡೋ ಒಂದು ಶಾಂತಿಯ ಸಂದೇಶವನ್ನು ಅವರು ಹೊತ್ಕೊಂಡು ಹೋಗ್ತಾ ಇದ್ದಾರೆ ಅದಕ್ಕೆ ಅಸ್ಸಾಂನಲ್ಲಿ ಅವರು ಮುಖ್ಯಮಂತ್ರಿಗಳು ತಡೆದು ಎಲ್ಲೂ ಕೂಡ ಅಂಥ ಘಟನೆ ಕಳೆದ ಬಾರಿಯೂ ಎಲ್ಲೂ ಆಗಲಿಲ್ಲ ಯಾವ ರಾಜ್ಯದಲ್ಲೂ ಆಗಲಿಲ್ಲ ವಿರೋಧ ಪಕ್ಷದ ಆಡಳಿತದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲೇ ಅವರು ಪಾದಯಾತ್ರೆ ಮಾಡಿದರು ಯಾರೂ ಕೂಡ ಅದಕ್ಕೆ ತೊಂದರೆ ಮಾಡಿ ಈ ಬಾರಿ ಉದ್ದೇಶಪೂರ್ವಕವಾಗಿ ಅವರನ್ನು ತಡೆಯೋದು ಅವ್ರ ಮೇಲೆ ಗಲಾಟೆ ಮಾಡಿಸೋದು ಅದು ಆ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಇದು ಯಾಕೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಅವರಿಗೆ ಭಯ ಆಗಿ ಹೋಗಿ ಈ ಯಾತ್ರೆಯಿಂದ ಅವರಿಗೆಲ್ಲ ತೊಂದರೆ ಆಗ್ತದೆ ಅಂತ ಹೇಳಿ ವಿರೋಧ ಪಕ್ಷದ ಅಂದರೆ ಈಗ ಅಲ್ಲಿ ಆಡಳಿತ ಪಕ್ಷದವರಿಗೆ ಅನಿಸಿರ್ಬೋದು ವಿಶ್ವಾಸ ಮುಖ್ಯಮಂತ್ರಿಗಳೇನಿದ್ದಾರೆ ಇದು ನಮ್ಮಲ್ಲೇ ಇದ್ದಂಥವರು ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲಿ ಹೋಗಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅವ್ರಿಗೇನು ನೋವು ಇದೆಯೋ ಗೊತ್ತಿಲ್ಲ ನನಗೆ ಆದರೆ ಅದಕ್ಕೋಸ್ಕರ ನಮಗೆ ಈ ರೀತಿ ಯಾತ್ರೆಗಳನ್ನು ಮಾಡೋದಕ್ಕಾಗಲಿ ಜನ ಸಮುದಾಯಕ್ಕೆ ಒಂದು ಶಾಂತಿಯ ಸಂದೇಶ ಕೊಡೋದಕ್ಕೆ ಅವರು ಬಿಡೋದಿಲ್ಲ ಅಂದಾಗ ಅದನ್ನು ಸ್ವಾಭಾವಿಕವಾಗಿ ಇಡೀ ದೇಶದಲ್ಲಿ ರಾ ರಾಹುಲ್ ಗಾಂಧಿ ಅವರಿಗೆ ಆ ರೀತಿ ಆಗೋದಾದ್ರೆ ಬೇರೆ ಮುಖಂಡರುಗಳಿಗೆ ಏನೋ ಏನಾಗ್ಬೋದು ಅಂತ ಅದಕ್ಕೆ ನಮ್ಮ ಪಕ್ಷದವರು ಇಡೀ ದೇಶದಲ್ಲಿ ಈ ವಸ್ತು ಎಲ್ಲ ಥರದ ನಿಗಮ ಮಂಡಳಿ ಪಟ್ಟಿ ಬಿಡುಗಡೆ ಆಗುತ್ತೆ ಸರ್ ಇಲ್ಲ ಸರ್ ಕೆಲ ಹೆಸರುಗಳ ಬದಲಾವಣೆ ಆಗಿದೆ ಅದಕ್ಕೆ ಆಕ್ಷೇಪಗಳು ಕೂಡ ವ್ಯಕ್ತವಾಗಿದೆ ಅಂತ ಚರ್ಚೆ ಇದೆ ಸರ್ ಚರ್ಚೆ ಆಗಿದೆ ನೋಡಿ ಇದು ಇದರ ಬಗ್ಗೆ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ ನಮ್ಮನ್ನು ಯಾರನ್ನು ಕೂಡ ಅವರು ಕನ್ಸಲ್ಟ್ ಮಾಡಿಲ್ಲ ಒಂದೆರಡು ಹೆಸರು ಕೊಡಿ ಅಂತೇಳಿ ಅವರು ಇವರು ಹೆಸರುಗಳು ಕೊಟ್ಟಿರ್ಬೋದು ಅದು ಬಿಟ್ಟರೆ ಇಂಡಿವಿಜುವಲ್ ಆಗಿ ಕರೆದು ಮಾಮ ಮಾತಾಡಿ ಅವ್ರನ್ನ ಹಾಗೆ ಜಿಲ್ಲೆಗೆ ಯಾರು ನಿಮ್ಮ ನಿಮ್ಮಲ್ಲಿ ಕೆಲಸ ಮಾಡಿದ್ದಾರೆ ಜಿಲ್ಲಾವಾರು ಕೆಲಸ ಮಾಡಿರೋದು ನಮ್ಗಳಿಗೆ ಗೊತ್ತಿರುತ್ತೆವ ಅವರುಗಳಿಗೆ ಗೊತ್ತಿರೋದಿಲ್ಲ ಅದು ಒಂದು ಎರಡನೇದು ಮುಖ್ಯಮಂತ್ರಿಗಳಿದ್ದಾರೆ ಅಧ್ಯಕ್ಷರಿದ್ದಾರೆ ಪಕ್ಷದ ಅಧ್ಯಕ್ಷರಿದ್ದಾರೆ ಅವರಿಗೆ ಜವಾಬ್ದಾರಿಗೆ ಬಿಟ್ಟುಕೊಡ್ಬೇಕು ಯಾಕಂದರೆ ರಾಜ್ಯವನ್ನು ಇವತ್ತು ನಡೆಸ್ತಕ್ಕಂಥವರು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಅಧ್ಯಕ್ಷರು ಪಕ್ಷದ ಜವಾಬ್ದಾರಿ ಅವರಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟು ಅವ್ರಿಗೆ ಹೇಳಬೇಕು ನೀವು ನಿಮ್ಮ ಎಲ್ಲ ಜಿಲ್ಲೆಯ ಮುಖಂಡರುಗಳನ್ನು ಕರೆಸಿ ನೀವು ಚರ್ಚೆ ಮಾಡಿ ಆನಂತರ ಕೊಡಿ ಅಂತ ಅವ್ರಿಗೆ ಹೇಳಬೇಕು ನೇರವಾಗಿ ನಮ್ಮ ಇವರು ಜನರಲ್ ಸೆಕ್ರೆಟರಿ ಅವರೇ ಮಾಡ್ತಾ ಇದ್ದಾರೆ ಹಾಗಾಗಿ ಸ್ವಲ್ಪ ನಿಧಾನ ಆಗಿದೆ

ತತತ್ವವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಬಹಳ ಜನ ಪ್ರಾಮಾಣಿಕತೆಯಿಂದ ಹತ್ತಾರು ವರ್ಷ ದುಡಿದಿದ್ದಾರೆ ಅಂತವರಿಗೆ ನಾವು ಸೇಕ್ನ ಕೊಡಬೇಕು ಅಂತ ಹೇಳಿ ನಮ್ದೆಲ್ಲ ವಾದಗಳು சரிங்க ನಿಮ್ಮಂತವರ ಅಭಿಪ್ರಾಯವನ್ನ ಪಡೆದೇ ಇರೋದಕ್ಕೆ ಈ ಗೊಂದಲ ಆಗಿದೆಯಾ ಸರ್ ನಿಮ್ಮಂತವರ ಅಭಿಪ್ರಾಯಗಳನ್ನು ಪಡೆದೇ ಮಾಡ್ತಾ ಇರೋದಕ್ಕೆ ಇಷ್ಟು ಸಮಸ್ಯೆ ಆಗ್ತಾ ಇದೆಯಾ ಅದು ಹೌದಲ್ಲ ಅಂದ್ರೆ ಹೌದು ಹೌದು ಹೆಸರುಗಳು ಬಂದ್ರೆ ಹೌದು ಕೆಲಸ ಇರೋನಿಗೆ ಅಧ್ಯಕ್ಷರಿಗೆ ಕೊಟ್ಟಾಗ ಸ್ವಾಭಾವಿಕವಾಗಿ ಕೆಲಸ ಮಾಡಿರೋರಿಗೆ ಬೇಸರ ಆಗುತ್ತೆ ಅದನ್ನು ಸ್ವಲ್ಪ ಆದಷ್ಟು ಮಟ್ಟಿಗೆ ಸರಿಪಡಿಸಿ ಕಾರ್ಯಕರ್ತರು ಅಲ್ಲದೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಅದನ್ನೇ ನಾನು ಹೇಳೋದು ಯಾರು ಕೆಲಸ ಮಾಡಿದ್ದಾರೆ ಅವರನ್ನು ಬಿಟ್ಟು ಕೆಲಸ ಮಾಡದೇ ಇರೋರಿಗೆ ಕೊಟ್ಟಾಗ ಸ್ವಾಭಾವಿಕವಾಗಿ ಮನಸ್ಸಿಗೆ ನೋವಾಗುತ್ತೆ ನಾನು ಇಷ್ಟೆಲ್ಲ ದುಡಿದ್ರೂ ಕೂಡ ನನ್ನನ್ನು ಪರಿಗಣಿಸಿಲ್ಲ ಅಂತಕ್ಕಂಥದ್ದು ಬರುತ್ತೆ ಅದಕ್ಕೆ ಅವರು ಸ್ವಲ್ಪ ಪಕ್ಷದಲ್ಲಿ ಮುಖಂಡರುಗಳನ್ನು ಮತ್ತು ಬೇರೆ ಬೇರೆ ಹಂತದಲ್ಲಿ ಅಧ್ಯಕ್ಷರುಗಳಿರ್ತಾರೆ ಜಿಲ್ಲಾ ಅಧ್ಯಕ್ಷರಿದ್ದಾರೆ ನಮ್ಮಲ್ಲಿ ಅವರುಗಳ್ನು ಕೂಡ ಕೇಳಬೇಕಾಗುತ್ತೆ ಹಿಂದೆ ಅವರು ಒಂದು ದೇವಸ್ಥಾನ ಉದ್ಘಾಟನೆ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಅಂತ ಹೇಳಿದ್ದಾರೆ ಅವರು ಕೆಲಸ ಮಾಡಲಿ ಅವ್ರ ಬಾಯಲ್ಲಿ ಕೂಡ ಜೈ ಶ್ರೀರಾಮ್ ಅಂತ ಬಂದಿದ್ದರು ಏನು ತಪ್ಪಿದೆ ಅದರಲ್ಲಿ ಅಪ್ಪ ನಾವೆಲ್ಲರೂ ಜೈ ಶ್ರೀರಾಮ್ ಅಂತ ಹೇಳಿದ್ದೇವೆ ಸಿದ್ದರಾಮಯ್ಯನವರು ಜೈ ಶ್ರೀರಾಮ್ ಅಂತ ಹೇಳಿದ ಈಗ ನೀವು ಹೇಳದೇ ಇದ್ದರೆ ನೀವು ಶ್ರೀರಾಮನಿಗೆ ವಿರುದ್ಧ ಅಂತೀರ ಹೇಳಿದ್ರೆ ನೀವು ಹೇಳ್ಬಿಟ್ಟಿದ್ದೀರಲ್ಲಪ್ಪ ಅಂತಾರೆ ಅಂದರೆ ಯಾವ್ದು ಸರಿ ಇದು ಹೇಳಿದ ಸರಿನಾ ನೋಡಿ ನಾವೆಲ್ಲ ಶ್ರೀರಾಮನ ಭಕ್ತರೆ ಒಂದೆಲ್ಲ ಒಂದು ರೀತಿಯಲ್ಲಿ ಶ್ರೀರಾಮನ ಆದರ್ಶಗಳನ್ನು ಪಾಲನೆ ಮಾಡಬೇಕು ಅಂತ ನಾವೆಲ್ಲ ಹೇಳೋರೆ ಅದರಿಂದ ಶ್ರೀರಾಮ ಬರೀ ಇವ್ರು ಯಾರೋ ನಾಲ್ಕು ಜನಕ್ಕೆ ಆಗೋದಲ್ಲ ನಮಗೆ ಯಾರು ಬೇಕಪ್ಪ ಅಂದರೆ ದಶರಥರಾಮ ಬೇಕು ನಮಗೆ ಮೋದಿರಾಮ ಬೇಕಾಗಿದೆ ನಮಗೆ ಬೇಕಾಗಿರೋದು ದಶರಥ ರಾಮ ಈ ದೇಶದಲ್ಲಿ ರಾಮರಾಜ್ಯವನ್ನ ಮಾಡಿದಂತ ರಾಮ ಬೇಕೆ ವಿನಃ ಇವತ್ತು ರಾಮನ ಹೆಸರು ಹೇಳಿಕೊಂಡು ಹೊಡೆದಾಳುವಂಥ ನೀತಿಯನ್ನ ಆಚರಣೆ ಮಾಡುವಂಥದ್ದು ಬೇಕಾಗಿದೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ